ನಮಸ್ಕಾರ ಆತ್ಮವಿಶ್ವಾಸಿ ಸಿಂಹರಾಶಿ ಬಂಧುಗಳೇ, ಸಾಮಾನ್ಯವಾಗಿ ನೀವು ನಿಮ್ಮ ಮಾತುಗಳಲ್ಲಿ ಮತ್ತು ನಿರ್ಧಾರಗಳಲ್ಲಿ ಸ್ಪಷ್ಟವಾಗಿರುವವರು. ಸಿಂಹರಾಶಿಯವರೇ, ರಾಶಿ ಹಬ್ ಚಾನೆಲ್ಗೆ ಹೃದಯಪೂರ್ವಕ ಸ್ವಾಗತ. ನೀವು ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರತಿದಿನದ ನಿಮ್ಮ ಭವಿಷ್ಯಕ್ಕಾಗಿ ನಿಮ್ಮೊಳಗಿನ ತಾಳ್ಮೆ ಹೆಚ್ಚಾಗಲೆಂದು ಓಂ ಆದಿತ್ಯಾಯ ನಮಃ ಎಂದು ಕಾಮೆಂಟ್ ಮಾಡಿ. ಈಗ ನೋಡೋಣ ಇಂದು ಸಿಂಹ ರಾಶಿಯವರ ದಿನ ಯಾವ ವಿಷಯದಲ್ಲಿ ಸುಗಮವಾಗಿರುತ್ತದೆ ಮತ್ತು ಯಾವ ಕಡೆ ಸ್ವಲ್ಪ ನಿಧಾನ ಉತ್ತಮ ಅನ್ನುವುದನ್ನ ನೋಡೋಣ. ಸಿಂಹ ರಾಶಿಯವರಿಗೆ ಇಂದು ಉತ್ತಮ ಸಮಯ. ನಿಮ್ಮ ಅನೇಕ ಕೆಲಸ ಕಾರ್ಯಗಳನ್ನು ಆತ್ಮತೃಪ್ತಿಯ ಮೂಲಕ ಮಾಡಬಹುದು. ನ್ಯಾಯಾಲಯದಲ್ಲಿ ಸಂಬಂಧಿಸಿದ ವಿಷಯದಲ್ಲಿ ಇಂದು ಅಶಾಂತಿ ತರಬಹುದು. ಹಣಕಾಸು ಖರ್ಚು ವ್ಯವಹಾರದಲ್ಲಿ ಒತ್ತಡಗಳು ಕಡಿಮೆಯಾಗಬಹುದು. ನೀವು ಸಿಂಗಲ್ ಆಗಿದ್ದರೆ ನಿಮ್ಮ ಸಕಾರಾತ್ಮಕ ಮತ್ತು ಸೃಜನಾತ್ಮಕ ದೃಷ್ಟಿಕೋನವು ಹೊಸ ಸಂಬಂಧಗಳ ಕಡೆಗೆ ಆಕರ್ಷಿಸುತ್ತದೆ. ನಿಮ್ಮ ಆಕರ್ಷಣೆಯಿಂದಾಗಿ ನೀವು ಹೊಸ ವ್ಯಕ್ತಿಯೊಂದಿಗೆ ಸಂಪರ್ಕ ಸಾಧಿಸಬಹುದು. ವಿವಾಹಿತರಿಗೆ ಈ ದಿನವು ತುಂಬಾ ಉತ್ತಮವಾಗಿರುತ್ತದೆ. ನಿಮ್ಮ ಸಂಗಾತಿಯು ನಿಮ್ಮ ನಡವಳಿಕೆಗಳ ಮತ್ತು ಪ್ರಯತ್ನಗಳ ಬಗ್ಗೆ ಹೆಮ್ಮೆ ಪಡುತ್ತಾಳೆ. ಇಂದು ಕೈಗೊಂಡ ಧರ್ಮದ ಕಾರ್ಯಗಳಲ್ಲಿ ಮಾನಸಿಕ ಶಾಂತಿ ಮತ್ತು ಆರಾಮ ತರುತ್ತದೆ. ಇದುವರೆಗೂ ಹಣವನ್ನು ಯೋಚಿಸದೆ ಖರ್ಚು ಮಾಡುತ್ತಿದ್ದ ಜನರಿಗೆ ಇಂದು ಹಣದ ಹರಿವು ಬರುತ್ತದೆ ಹಾಗೂ ಅವರಿಗೆ ಇಂದು ಹಣದ ಅಗತ್ಯ ಕೂಡ ಇರಬಹುದು. ಜೀವನದಲ್ಲಿ ಹಣದ ಮೌಲ್ಯ ಬಹಳ ಮುಖ್ಯ ಇದೆ ಎಂದು ನಿಮಗೆ ಅರ್ಥವಾಗಬೇಕು ಹಾಗೂ ನಿಮ್ಮ ಪ್ರೀತಿ ಪಾತ್ರರ ಜೊತೆ ವಾದಗಳಿಗೆ ಕಾರಣವಾಗಬಹುದು. ಸಮಸ್ಯೆಗಳನ್ನು ತಪ್ಪಿಸಿಕೊಳ್ಳುವುದು ಒಳ್ಳೆಯದು. ನಿಮ್ಮ ಸಂಗಾತಿನ ಮನಸ್ಸಿನ ಭಾವನೆಗಳನ್ನು ಇಂದು ಅರ್ಥ ಮಾಡಿಕೊಳ್ಳಿ. ನೀವು ಸಾಮಾಜಿಕ ಮಾಧ್ಯಮದಲ್ಲಿ ವೈವಾಹಿಕದ ಜೀವನದ ಬಗ್ಗೆ ಜೋಕ್ಗಳನ್ನು ಓದುತ್ತೀರಿ, ಆದರೆ ನಿಮ್ಮ ವೈವಾಹಿಕ ಜೀವನದ ಬಗ್ಗೆ ವಿಸ್ಮಯಕಾರಿ ಸುಂದರ ಸತ್ಯಗಳು ಎದುರಿಗೆ ಬಂದಾಗ ನೀವು ನಿಜವಾಗಿಯೂ ಭಾವಾತ್ಮಕವಾಗುತ್ತೀರಿ. ಅಲ್ಲದೆ ಯೋಗ ಶಿಬಿರಕ್ಕೆ ಹೋಗಲು, ಧಾರ್ಮಿಕ ಶಿಕ್ಷಕರ ಜೊತೆ ಧರ್ಮದ ಕಥೆಗಳನ್ನು ಕೇಳಲು ಇಷ್ಟಪಡುತ್ತೀರಿ. ಹಾಗೂ ಇಂದು ನಿಮ್ಮ ಆತ್ಮವಿಶ್ವಾಸ ಉತ್ತಮವಾಗಿರುತ್ತದೆ ಮತ್ತು ನಿಮ್ಮ ಧ್ವನಿಗೆ ಬೆಲೆ ಸಿಗುತ್ತದೆ. ಕೆಲಸದ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕೇಳಬಹುದು, ಆದರೆ ನಿಮ್ಮ ಆತ್ಮವಿಶ್ವಾಸವು ದುರಹಂಕಾರವಾಗದಂತೆ ಎಚ್ಚರವಹಿಸಿ. ಸಂಬಂಧಗಳಲ್ಲಿ ಹೆಚ್ಚು ತಿಳುವಳಿಕೆ ಹೊಂದಿರುವುದು ಮುಖ್ಯ. ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತದೆ. ಅತಿಯಾದ ಆತುರ ತಪ್ಪಿಸಿ.
ಅದೃಷ್ಟದ ಮಾಹಿತಿ. ನಾಳೆ ನಿಮ್ಮ ಅದೃಷ್ಟ ಮೌನವಾಗಿ ಕೆಲಸ ಮಾಡುತ್ತದೆ. ಹೆಚ್ಚು ಹೇಳುವುದಕ್ಕಿಂತ ಕಡಿಮೆ ಮಾತನಾಡಿ ಕೆಲಸ ಮಾಡಿ ಫಲ ಸಿಗುತ್ತದೆ. ನೀವು ಕೈ ಹಾಕುವ ಕೆಲಸದಲ್ಲಿ ಕೊನೆಯ ಕ್ಷಣದಲ್ಲಿ ಬೆಂಬಲ ಅಥವಾ ಅವಕಾಶ ಕಾಣಿಸುತ್ತದೆ. ಇಂದು ತಾಳ್ಮೆಯೇ ನಿಮ್ಮ ಲಕ್ಕಿ ಪಾರ್ಟ್ನರ್. ಅದೃಷ್ಟದ ಸಂಖ್ಯೆ ಒಂದು. ಅದೃಷ್ಟದ ಬಣ್ಣ ಬಂಗಾರದ ಬಣ್ಣ. ಅದೃಷ್ಟದ ಸಮಯ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹನ್ನೊಂದು ಮೂವತ್ತರವರೆಗೂ. ಈ ಸಮಯದಲ್ಲೂ ಮಹತ್ವದ ಕೆಲಸಗಳು ಅಥವಾ ನಿರ್ಧಾರಗಳನ್ನು ತೆಗೆದುಕೊಂಡರೆ ಫಲ ಸಿಗುವ ಸಾಧ್ಯತೆ ಹೆಚ್ಚು. ಪರಿಹಾರ: ಓಂ ಸೂರ್ಯಾಯ ನಮಃ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿ. ಜನವರಿ ಐದು ಸೋಮವಾರ ಸಿಂಹರಾಶಿ ಒಟ್ಟು ದಿನದ ಫಲ. ಇಂದು ಸಿಂಹರಾಶಿಯವರಿಗೆ ಜವಾಬ್ದಾರಿಗಳು ಹೆಚ್ಚಾಗುವ ದಿನ. ನಿಮ್ಮ ಮೇಲೆ ನಂಬಿಕೆ ಇಟ್ಟು ಕೆಲಸಗಳನ್ನು ಒಪ್ಪಿಸುವ ಸಾಧ್ಯತೆ ಜಾಸ್ತಿ. ಬೆಳಗ್ಗಿನ ಸಮಯದಲ್ಲಿ ಸ್ವಲ್ಪ ಒತ್ತಡ ಅಥವಾ ಅಸಹನೆ ಕಾಣಬಹುದು, ಆದರೆ ಮಧ್ಯಾಹ್ನದ ನಂತರ ಮನಸ್ಸು ಸ್ಪಷ್ಟವಾಗುತ್ತದೆ. ಕೆಲಸದ ವಿಷಯದಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ದೀರ್ಘಕಾಲದ ಫಲ ನೀಡುವ ಸೂಚನೆ ಇದೆ. ಹಣಕಾಸಿನಲ್ಲಿ ಅಚಾನಕ ಖರ್ಚು ಬರಬಹುದು, ಆದರೆ ನಿಯಂತ್ರಣದಲ್ಲಿ ಇರುತ್ತದೆ. ಕುಟುಂಬದವರೊಂದಿಗೆ ಮಾತುಕತೆ ಮಾಡುವಾಗ ಸ್ವಲ್ಪ ತಾಳ್ಮೆ ಅಗತ್ಯ. ನಿಮ್ಮ ಮಾತು ತಪ್ಪಾಗಿ ಅರ್ಥವಾಗುವ ಸಾಧ್ಯತೆ ಇದೆ. ಆರೋಗ್ಯದ ದೃಷ್ಟಿಯಿಂದ ದೇಹಕ್ಕಿಂತ ಹೆಚ್ಚು ಮನಸ್ಸಿಗೆ ವಿಶ್ರಾಂತಿ ಬೇಕಾಗುವ ದಿನ. ಒಟ್ಟಿನಲ್ಲಿ ಇಂದು ಫಲಿತಾಂಶಗಳು ನಿಧಾನವಾಗಿ ಬಂದರೂ ಸ್ಥಿರವಾದ ಪ್ರಗತಿಯ ದಿನ. ನಿಮ್ಮ ಇಂದಿನ ಸಲಹೆ: ಇಂದು ತಕ್ಷಣದ ಫಲಕ್ಕಾಗಿ ಆತುರ ಪಡಬೇಡಿ. ನಿಮ್ಮ ಶಕ್ತಿಯನ್ನು ಶಾಂತವಾಗಿ ಬಳಸಿದರೆ ದಿನದ ಕೊನೆಯಲ್ಲಿ ತೃಪ್ತಿ ಸಿಗುತ್ತದೆ. ಮಾತನಾಡುವ ಮೊದಲು ಒಂದು ಕ್ಷಣ ಯೋಚಿಸುವುದು ನಿಮ್ಮ ದೊಡ್ಡ ಶಕ್ತಿ ಆಗುತ್ತದೆ.